ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ news media three sixty three ಚಾನಲ್ಗೆ ಸ್ವಾಗತ. ನಾನು Darshanshastri. ವೀಕ್ಷಕರ, ಹಿಂದಿನ ವಿಡಿಯೋದಲ್ಲಿ ವೃಷಭ ರಾಶಿಯ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ವರ್ಷ ಫಲವನ್ನು ನೋಡಿದ್ವಿ, ಹೌದಲ್ವಾ? ಈ ವಿಡಿಯೋದಲ್ಲಿ ವೃಷಭ ರಾಶಿ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಮಿಥುನ ರಾಶಿ. ಬರೋ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮಿಥುನ ರಾಶಿಯವರಿಗೆ ಯಾವ ಗ್ರಹಗಳು ಶುಭ ಫಲವನ್ನು ಕೊಡ್ತಾ ಇದ್ದಾವೆ, ಯಾವ ಗ್ರಹಗಳು ಅಶುಭ ಫಲವನ್ನು ಕೊಡ್ತಾ ಇದ್ದಾವೆ, ಏನು ಪರಿಹಾರಗಳನ್ನ ಮಾಡ್ಕೋಬೇಕು, ಈ ಎಲ್ಲಾ ವಿಚಾರವನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಅನ್ನ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಮಿಥುನ ರಾಶಿ ಬರೋ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮೇ ತಿಂಗಳ ಕೊನೆಯ ವಾರದಲ್ಲಿ ನಿಮ್ಮ ರಾಶಿಗೆ ಗುರು ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಅಂದ್ರೆ ನಿಮ್ಮ ರಾಶಿಯಲ್ಲೇ ಗುರು ಇರ್ತಾನೆ ಅಂತ. ಗುರುಬಲ ಇರುತ್ತಾ ಅಂತ ಕೇಳಿದ್ರೆ ಇಲ್ಲ, ಇರೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ಮೇ ತಿಂಗಳು ಕಳೆದ ನಂತರ ನಿಮಗೆ ಗುರುಬಲ ಬರ್ತಕ್ಕಂಥದ್ದು. ಅಟ್ ಪ್ರೆಸೆಂಟ್ ಇವಾಗ ನಿಮ್ಮ ರಾಶಿಗೆ ಹನ್ನೆರಡನೇ ಮನೆಯಲ್ಲಿ ಗುರು ಸ್ಥಿತನಾಗಿದ್ದಾನೆ, ಹೌದಲ್ವಾ? ಫಲಗಳನ್ನು ನೋಡೋದಾದ್ರೆ ನಿಮಗಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆಯವ್ರು ಚೆನ್ನಾಗಿರ್ಬೇಕು, ನಿಮ್ಮ ಸುತ್ತಮುತ್ತಲಿನ ಜನ ಜನ ಚೆನ್ನಾಗಿರ್ಬೇಕು, ಈ ರೀತಿ ಒಂದು ಥಾಟ್ಸ್ ಅನ್ನ ಇಟ್ಕೊಂಡು ಒಂದು ಎಥಿಕ್ಸ್ ಅನ್ನ ಇಟ್ಕೊಂಡು ಬಾಳ್ತಾ ಇರ್ತೀರಾ, ಹೌದಲ್ವಾ? ಅದೇ ರೀತಿ ನಿಮ್ಮ ಸುತ್ತಮುತ್ತಲಿನ ಜನಗಳಿಂದಲೂ ನಿಮಗೆ ಪ್ರಶಂಸೆ ಆಗಿರ್ಬೋದು, ಕೀರ್ತಿ ಆಗಿರ್ಬೋದು, ಒಳ್ಳೆ ಮಾತುಗಳಾಗಿರ್ಬೋದು ಬರ್ತಾ ಇರುತ್ತೆ. ನಿಮ್ಮನ್ನ ಸನ್ಮಾನ ಮಾಡ್ತಕ್ಕಂಥದ್ದು, ನಿಮ್ಮ ಬಗ್ಗೆ ಬೇರೆಯವ್ರಿಗೆ ಒಳ್ಳೆ ರೀತಿಯಲ್ಲಿ ಪ್ರಚಾರ ಮಾಡ್ತಕ್ಕಂಥದ್ದು, ಅವ್ರು ತುಂಬಾ ಒಳ್ಳೆಯವರಪ್ಪ, ಅವ್ರು ದಾನ ಧರ್ಮ ಮಾಡ್ತಾರೆ, ಈ ರೀತಿ ಒಂದು ವಿಚಾರವನ್ನ ಹೇಳ್ಕೊಂಡು ಬರ್ತಾ ಇರ್ತಾರೆ, ಹೌದಲ್ವಾ? ಈ ತರ ಫಲಗಳನ್ನ ನೋಡ್ತಾ ಇರ್ತೀರ. ಆದರೆ ಅದರಿಂದ ನೀವು ತುಂಬಾ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಯಾಕೆ? ಅದೆಲ್ಲ ಉಲ್ಟಾ ಆಗೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಗುರುವಿನಿಂದ. ನಿಮ್ಮ ರಾಶಿಗೆ ಯಾವಾಗ ಗುರು ಪ್ರವೇಶವನ್ನ ಮಾಡ್ತಾನೆ, ಸ್ವಜನ ವಿರೋಧ. ಸ್ವಜನ ವಿರೋಧ ಅಂತ ಹೇಳಿದ್ರೆ ನಿಮ್ಮ ಬಗ್ಗೆ ಇಷ್ಟು ದಿನ ಏನು ಒಳ್ಳೆಯದಾಗಿ ಹೇಳ್ಕೊಂಬಂದಿದ್ರು ಅವರೇ ನಿಮ್ಮ ಬಗ್ಗೆ ಕೆಟ್ಟದಾಗಿ ಹೊರಗಡೆ ಜನ ಸಮಾಜದಲ್ಲಿ ಹೇಳ್ಕೊಂಬರ್ತಕ್ಕಂಥ ಪರಿಸ್ಥಿತಿ ಗುರುವಿನಿಂದ ನೋಡಬಹುದು, ಹೌದಲ್ವ? ಗೊತ್ತಾಯ್ತಲ್ಲ? ಸಮಾಜದಲ್ಲಿ ಸ್ವಲ್ಪ ನಿಮ್ಮ ಗೌರವ ಘನತೆ ಸ್ವಲ್ಪ ಕಡಿಮೆ ಆಗ್ತಕ್ಕಂಥ ಚಾನ್ಸ್ಗಳು ತುಂಬಾ ಕಂಡು ಬರ್ತಾ ಇದೆ. ನೀವು ಯಾರನ್ನ ತುಂಬಾ ಒಳ್ಳೆ ವ್ಯಕ್ತಿಗಳು ಅಂತ ನಂಬಿರ್ತೀರ, ಯಾರು ನಿಮಗೆ ತುಂಬಾ ಸಹಾಯವನ್ನ ಮಾಡ್ತಾ ಇರ್ತಾರೆ, ಅವರಿಂದನೇ ನಿಮಗೆ ಮೋಸ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಬರ್ತಾ ಇದೆ. ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಆದಷ್ಟು ಯಾರನ್ನ ನಂಬದೇ ಇರತಕ್ಕಂಥದ್ದು ಒಳ್ಳೇದು. ಈ ರೀತಿ ಫಲಗಳನ್ನು ನಾವು ಗುರುವಿನಿಂದ ನೋಡ್ಬೋದು. ಈ ಫಲಗಳು ಎಲ್ಲರಿಗೂ ಅಪ್ಲೈ ಆಗುತ್ತಾ ಮಿಥುನ ರಾಶಿಯವರಿಗೆ ಅಂತ ಕೇಳ್ತೀರಾ, ಹೌದಲ್ವಾ? ಆದ್ರೆ ಈ ತರ ಫಲಗಳು ಎಲ್ಲರಿಗೂ ಅಪ್ಲೈ ಆಗೋದಿಲ್ಲ. ಯಾವಾಗ ಆಗತ್ತೆ? ಅದಕ್ಕೆ ನಿಮ್ಮ ಜಾತಕದಲ್ಲಿನ ಗುರು ಎಷ್ಟು ಬಲಿಷ್ಠನಾಗಿದ್ದಾನೆ ಅದನ್ನ ಪರಿಶೀಲನೆ ಮಾಡ್ಕೋಬೇಕು. ನಿಮ್ಮ ಜಾತಕದಲ್ಲಿ ಗುರು ಏನಾದರೂ ಕೇಂದ್ರ ತ್ರಿಕೋಣ ಸ್ಥಾನದಲ್ಲೋ ಸ್ವಕ್ಷೇತ್ರದಲ್ಲೋ ಉಚ್ಚ ಕ್ಷೇತ್ರದಲ್ಲೋ ಇದ್ದು ಅದೇ ಗ್ರಹದ ದಶಾಭುಕ್ತಿಯೋ ಅಥವಾ ಅದಕ್ಕೆ ಮಿತ್ರಗ್ರಹದ ದಶಾಭುಕ್ತಿಯೋ ನಡೀತಾ ಇದೆ ಅಂತ ಹೇಳಿದ್ರೆ, ಅದಕ್ಕೆ ದೃಷ್ಟಿ ಬಿದ್ದಿರತಕ್ಕಂಥ ಗ್ರಹಗಳ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಿದ್ರೆ ಒಳ್ಳೆ ಫಲಗಳೇ ಇರ್ತದೆ. ಆವಾಗ ಇಷ್ಟೊತ್ತು ನಾನು ಏನು ಹೇಳಿದೆ, ಆ ಗೋಚಾರ ಗುರುವಿನ ಫಲಗಳು ಅಷ್ಟು ಎಫೆಕ್ಟ್ ಮಾಡೋದಿಲ್ಲ ನಿಮಗೆ.
ಆದರೆ ನಿಮ್ಮ ಜಾತಕದಲ್ಲಿ ಯಾವಾಗ ಗುರು ದುಸ್ಥಾನದಲ್ಲಿದ್ದು ನೀಚ ಸ್ಥಾನದಲ್ಲೋ ಶತ್ರು ಕ್ಷೇತ್ರದಲ್ಲೋ ಇದ್ದಾಗ ಅದೇ ಗುರುವಿನ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಿದ್ರೆ ಗೋಚಾರದ ಗುರುವಿನ ಫಲಗಳು ಕೂಡ ತುಂಬಾ ಪರಿಣಾಮಕಾರಿಯಾಗುತ್ತೆ. ಹಾಗಾಗಿ ಈ ಎಲ್ಲಾ ಫಲಗಳನ್ನು ನಾವು ನಿಮ್ಮ ಜಾತಕದಲ್ಲಿ ಗುರು ಎಷ್ಟರ ಮಟ್ಟಿಗೆ ಬಲಿಷ್ಠನಾಗಿದ್ದಾನೆ ಅದನ್ನ ಪರಿಶೀಲಿಸಿಯೇ ನೋಡಬೇಕಾಗತ್ತೆ. ಹಾಗಾಗಿ ನಿಮ್ಮ ಜಾತಕವನ್ನ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿಸ್ಕೋಬೇಕಾಗತ್ತೆ, ಗೊತ್ತಾಯ್ತಲ್ಲ? ಈ ರೀತಿ ಫಲಗಳನ್ನು ನಾವು ಗುರುವಿನಿಂದ ನೋಡಬಹುದು. ಅಂದ್ರೆ ಟೋಟಲಿ ಸ್ವಲ್ಪ ಸಮಾಜದಲ್ಲಿ ನಿಮ್ಮನ್ನ ತೆಗಳೋರು ಜಾಸ್ತಿ ಆಗ್ತಾರೆ, ಗೊತ್ತಾಯ್ತಲ್ಲ? ನಿಮಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗುವಂಥದ್ದು, ಅಥವಾ ನಿಮಗೆ ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡೋದಕ್ಕೆ ಸ್ವಲ್ಪ ಹಿಂಜರಿ ಬೇಕಾಗುತ್ತೆ. ಈ ರೀತಿ ಫಲಗಳು. ನಿಮ್ಮದು ತಪ್ಪಿಲ್ಲ ಅಂತ ಹೇಳಿದ್ರು ಅವರೇನೋ ತಪ್ಪು ಮಾಡಿರ್ಬೇಕು, ಈ ರೀತಿ ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಗುರುವಿನಿಂದ ಬರ್ತದೆ, ಗೊತ್ತಾಯ್ತಲ್ಲ? ಇನ್ನ ಗುರುವಾದ ನಂತರ ನೋಡ್ಬೇಕಾಗಿರ್ತಕ್ಕಂಥದ್ದು ಶನಿಗ್ರಹ. ನಿಮ್ಮ ರಾಶಿಗೆ ಶನಿ ಬಂದು ಹತ್ತನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ತುಂಬಾ ಚೆನ್ನಾಗಿದ್ದಾನೆ ಶನಿ. ಯಾವ ವಿಚಾರದಲ್ಲಿ? ಕೆಲಸದ ವಿಚಾರದಲ್ಲಿ. ಆದರೆ ಸಮಾಜದ ವಿಚಾರದಲ್ಲಿ, ಅಂದ್ರೆ ಸಮಾಜ ಅಂತ ಹೇಳಿದ್ರೆ ನಿಮ್ಮ ಘನತೆ ಗೌರವ ಆಗಿರ್ಬೋದು, ನಿಮ್ಮವರು ಅಂತ ಯಾರು ನಂಬಿರ್ತೀರಾ ಅವರಿಂದ ಮೋಸ ಆಗ್ತಕ್ಕಂಥದ್ದಾಗಿರ್ಬೋದು. ಈ ರೀತಿ ಫಲಗಳನ್ನು ಕೂಡ ಗುರು ಹೇಗೆ ಕೊಡ್ತಾ ಇದ್ದಾನೆ, ಶನಿಯು ಅದೇ ರೀತಿ ಕೊಡ್ತಾನೆ. ಕೆಲಸದ ವಿಚಾರದಲ್ಲಿ ಒಂದು ಹೇಳ್ತೀನಿ, ಯಾರ್ಯಾರು ಕೆಲಸವನ್ನ ಚೇಂಜ್ ಮಾಡಬೇಕು ಅನ್ಕೊಂಡಿದ್ದೀರಾ, ಅಥವಾ ಕೆಲಸಕ್ಕೆ ಸೇರ್ಬೇಕು ಅನ್ಕೊಂಡಿದ್ದೀರಾ, ಅಥವಾ ಒಂದು ಡಿಪಾರ್ಟ್ಮೆಂಟ್ ಅನ್ನ ಚೇಂಜ್ ಮಾಡಬೇಕು ಅನ್ಕೊಂಡಿದ್ದೀರಾ, ಯಾರ್ಯಾರು ಕೆಲಸವನ್ನ ಪ್ರಾರಂಭ ಮಾಡಬೇಕು ಅನ್ಕೊಂಡಿದ್ದೀರಾ, ಬರ್ತಕ್ಕಂಥ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಮಾರ್ಚ್ ತಿಂಗಳ ಒಳಗಡೆ ಮಾಡಿದ್ರೆ ಒಳ್ಳೇದು, ಗೊತ್ತಾಯ್ತಲ್ಲ? ನೀವು ಮಾರ್ಚ್ ತಿಂಗಳ ಆದ್ಮೇಲೆ ಮಾಡ್ತೀನ ಅಂತ ಹೇಳಿದ್ರೆ ಹತ್ತನೇ ಮನೆಗೆ ಶನಿ ಬರ್ತಾನೆ, ಆವಾಗ ಸ್ವಲ್ಪ ಲೇಟ್ ಆಗೋ ಸಾಧ್ಯತೆಗಳು ತುಂಬಾ ಇರುತ್ತೆ, ಗೊತ್ತಾಯ್ತಲ್ಲ? ಸಿಗತ್ತೆ, ತುಂಬಾ ಲೇಟ್ ಆಗೋ ಸಾಧ್ಯತೆಗಳು ತುಂಬಾ ಇರುತ್ತೆ. ಅದನ್ನ ಬಿಟ್ರೆ ಯಾರ್ಯಾರು ರಾಜಕಾರಣಿಗಳಿದ್ದೀರಾ, ಸರ್ಕಾರಿ ಕೆಲಸದಲ್ಲಿದ್ದೀರಾ, ಅವ್ರಿಗೆ ಸ್ವಲ್ಪ ಶನಿ ಎಫೆಕ್ಟ್ ಅನ್ನ ಮಾಡ್ತಾ ಇದ್ದಾನೆ. ನಿಮ್ಮ ಮಾನಹಾನಿ ಆಗ್ತಕ್ಕಂಥ ಭಯ ನಿಮ್ಮಲ್ಲಿ ಇರ್ತದೆ. ನೀವೇನೋ ಒಂದು ಸಣ್ಣ ಪುಟ್ಟ ತಪ್ಪನ್ನ ಮಾಡಿದ್ರು ಕೂಡ ಅದು ಯಾರಿಗಾದ್ರೂ ಗೊತ್ತಾದ್ರೆ ಏನಾಗಬಹುದು, ಈ ರೀತಿ ಯೋಚನೆಗಳಿಂದ ನಿಮಗೆ ಎಲ್ಲಿ ನಿಮ್ಮ ಘನತೆ ಗೌರವ ಕಮ್ಮಿ ಆಗುತ್ತೋ ಒಂದು ಹುಳ ನಿಮಗೆ ಕೊರೀತಾ ಇರುತ್ತೆ, ಗೊತ್ತಾಯ್ತಲ್ಲ? ಇದೊಂದು ವಿಚಾರದಲ್ಲಿ ನೀವು ಶನಿಯಿಂದ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಮತ್ತೆ ಮನೆಯಲ್ಲಿ ಹಿರಿಯರಿದ್ದ ಅಪ್ಪ ಅಮ್ಮಂದಿರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅವರ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನವನ್ನ ಹರಿಸ್ಬೇಕಾಗತ್ತೆ. ಮತ್ತೆ ಮನೆಯಲ್ಲಿ ನೀವೇನಾದ್ರೂ ಸಾಕು ಪ್ರಾಣಿಗಳನ್ನ ಸಾಕಿದ್ರೆ, ಅಂದ್ರೆ ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಹಸುಗಳಾಗಿರ್ಬೋದು, ಎಮ್ಮೆಗಳಾಗಿರ್ಬೋದು, ಈ ಪ್ರಾಣಿಗಳ ಸಾವು ನೋವುಗಳನ್ನ ಸ್ವಲ್ಪ ನೋಡ್ಬೇಕಾಗತ್ತೆ. ಅಂದ್ರೆ ಸಡನ್ ಆಗಿ ಏನೋ ಆ ಪ್ರಾಣಿಗಳಿಗೆ, ಆ ಪಶುಗಳಿಗೆ ಕಾಯಿಲೆ ಬರ್ತಕ್ಕಂಥದ್ದು, ಈ ರೀತಿ ಒಂದು ಅಟ್ಯಾಚ್ಮೆಂಟ್ ಅನ್ನ ಬೆಳೆಸ್ಕೊಂಡಿರ್ತೀರಾ ಪ್ರಾಣಿಗಳ ನಡುವೆ, ಅದು ಎಲ್ಲೋ ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ಆಗ್ತಕ್ಕಂಥ ಚಾನ್ಸಸ್ ಶನಿಯಿಂದ ಕಂಡು ಬರ್ತಾ ಇದೆ. ಮತ್ತೆ ವಯಸ್ಕರಿಗೆ ಸ್ವಲ್ಪ ಕಾಲಿಗೆ ಸಂಬಂಧಪಟ್ಟಂತೆ, ಮೂಳೆಗೆ ಸಂಬಂಧಪಟ್ಟಂತೆ ನೋವುಗಳು ಬರ್ತಕ್ಕಂಥ ಚಾನ್ಸಸ್ ಇದೆ. ಆರೋಗ್ಯದ ವಿಚಾರದಲ್ಲಿ ಇದೊಂದು ಎಫೆಕ್ಟ್ ಆಗುತ್ತೆ ಶನಿಯಿಂದ, ಗೊತ್ತಾಯ್ತಲ್ಲ? ಇದಿಷ್ಟು ಫಲಗಳನ್ನು ನಾವು ಶನಿಯಿಂದ ನೋಡಬಹುದು. ಗುರು ಹೇಗೆ ಜಾತಕ ರೀತಿಯಾಗಿ ಇಂಪ್ಯಾಕ್ಟ್ ಅನ್ನ ಮಾಡ್ತಾನೆ ಗೋಚಾರದಲ್ಲಿ, ಅದೇ ರೀತಿ ಶನಿನೂ ಕೂಡ ಜಾತಕದಲ್ಲಿ ಎಷ್ಟು ಬಲಿಷ್ಠನಾಗಿದ್ದಾನೆ ಅದರ ಮೇರೆಗೆನೆ ಗೋಚಾರದಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡ್ತಾನೆ. ಮಿಥುನ ರಾಶಿ ಅಂದ ತಕ್ಷಣ ಮಿಥುನ ರಾಶಿಯಲ್ಲಿ ಹತ್ತನೇ ಮನೆಗೆ ಶನಿ ಇದ್ದಾನೆ ಅಂತ ಹೇಳಿದ್ರೆ ಎಲ್ಲರಿಗೂ ಇದು ಅಪ್ಲೈ ಆಗುತ್ತೆ ಅಂತ ಅಲ್ಲ. ಗೋಚಾರದ ಫಲ ಹೇಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಜಾತಕದ ಮೇರೆಗೆ, ನಿಮ್ಮ ಜಾತಕದಲ್ಲಿ ಶನಿ ಎಷ್ಟು ಬಲಿಷ್ಠನಾಗಿದ್ದಾನೆ. ಈಗ ನಿಮ್ಮ ಜಾತಕದಲ್ಲಿ ಶನಿ ಮೀನರಾಶಿಯಲ್ಲಿ ಇದ್ದಾನೆ ಅಂತ ಹೇಳಿದ್ರೆ ಬರೋ ವರ್ಷನೂ ಶನಿ ಮೀನರಾಶಿಗೆ ಬರ್ತಾ ಇದ್ದಾನೆ, ಆವಾಗ ತುಂಬಾ ಎಫೆಕ್ಟ್ ಅನ್ನ ಮಾಡ್ತಾನೆ. ಏಕೆ? ಜಾತಕದ ಶನಿ ಮತ್ತೆ ಗೋಚಾರದ ಶನಿ ಇಬ್ರು ಒಂದೇ ರಾಶಿಯಲ್ಲಿ ಇರ್ತಾರೆ. ಅದೇ ದ ಅದೇ ಗ್ರಹದ ದಶಾ ಭುಕ್ತಿನ ನಡೀತಾ ಇತ್ತು ಅಂತ ಹೇಳಿದ್ರೆ ಇಷ್ಟೊತ್ತು ಶನಿಗೆ ನಾನು ಏನು ಫಲಗಳು ಹೇಳಿದೆ ಆ ಫಲಗಳು ಖಂಡಿತ ಎಫೆಕ್ಟ್ ಅನ್ನ ಮಾಡುತ್ತೆ. ಈ ರೀತಿ ನಾವು ಫಲಗಳನ್ನ ನೋಡಬೇಕಾಗುತ್ತೆ. ಒಂದು ಸೂಕ್ತವಾದ ಪರಿಹಾರಗಳನ್ನ ಮಾಡ್ಕೊಂಡಿದ್ದಾದ್ರೆ ನಿಧಾನವಾಗಿ ಪರಿಹಾರ ಆಗುತ್ತೆ. ಯಾಕೆ ಶನಿ ಅಂತ ಹೇಳಿದ್ರೆ ಲೇಟ್, ಹೌದಲ್ವಾ? ನಿಧಾನವಾಗಿ ಪರಿಹಾರ ಆಗುತ್ತೆ. ಕಾಯೋ ಪೇಷನ್ಸ್ ನಿಮ್ಮಲ್ಲಿರ್ಬೇಕು, ಗೊತ್ತಾಯ್ತಲ್ಲ? ಇನ್ನು ಶನಿ ಆದ ನಂತರ ನೋಡ್ಬೇಕಾಗಿರ್ತಕ್ಕಂಥದ್ದು ರಾಹುಗ್ರಹ. ನಿಮ್ಮ ರಾಶಿಗೆ ರಾಹು ಬಂದು ಒಂಬತ್ತನೇ ಮನೆಯಲ್ಲಿ ಸ್ಥಿತನಾಗ್ತಾ ಇದ್ದಾನೆ. ತುಂಬಾ ಚೆನ್ನಾಗಿದ್ದಾನೆ ರಾಹು ಅಂತಾನೆ ಹೇಳ್ತೀನಿ. ಯಾವ ವಿಚಾರದಲ್ಲಿ ನೀವು ತುಂಬಾ ಸೂಕ್ಷ್ಮವಾಗಿ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ಚಿಕ್ಕ ಚಿಕ್ಕ ವಿಚಾರದಲ್ಲೂ ಕೂಡ ಇದು ಸರಿನೋ ತಪ್ಪೋ ಸರಿನೋ ತಪ್ಪೋ ಅಂತ ನೂರು ಬಾರಿ ಮೈಂಡಿಂದ ವರ್ಕ್ ಮಾಡ್ತಕ್ಕಂಥ ಕೆಲಸ ನಿಮಗೆ ಆ ಥರ ಇಂಟೆಲಿಜೆನ್ಸ್ ಬರುತ್ತೆ. ನೀವು ಒಂದು ಕೆಲಸವನ್ನ ಮಾಡೋದಕ್ಕೆ ಒಬ್ಬರು ಒಂದು ದಾರಿನೋ ಎರಡು ದಾರಿನೋ ಹುಡುಕಿದ್ರೆ ನೀವು ನೂರಾರು ದಾರಿನೋ ಹುಡುಕ್ತೀರಾ. ಯಾವ ದಾರಿಯಲ್ಲಿ ನಾನು ಹೋದ್ರೆ ನನಗೆ ಲಾಭ ಆಗುತ್ತೆ, ನನಗೆ ನಷ್ಟ ಇಲ್ಲದೆ ನಾನು ಹೇಗೆ ಹೆಸರನ್ನ ಮಾಡಬಹುದು, ನನ್ನ ಲಕ್ ಹೇಗೆ ಚೇಂಜ್ ಆಗುತ್ತೆ, ಈ ರೀತಿ ಒಂದು ಯೋಚನೆ ಮಾಡ್ತಕ್ಕಂಥ ಕೆಪಾಸಿಟಿಯನ್ನ ರಾಹು ಕೊಡ್ತಾ ಇದ್ದಾನೆ. ತುಂಬಾ ಚೆನ್ನಾಗಿದ್ದಾನೆ. ನೀವು ರಾಹುವಿಗೆ ಸೂಕ್ತವಾದಂತ ಪರಿಹಾರಗಳನ್ನ, ಅಂದ್ರೆ ರಾಹುವನ್ನ ಇನ್ನೂ ಬಲಿಷ್ಠ ಮಾಡ್ಕೊಂಡಿದ್ದೆ ಆದ್ರೆ ಇನ್ನು ಏನು ಒಂದೂವರೆ ವರ್ಷ ರಾಹು ನಿಮ್ಮ ರಾಶಿಗೆ ಒಂಬತ್ತನೇ ಮನೆ ಬಂದಾಗ ಆ ಮುಂದಿನ ಒಂದೂವರೆ ವರ್ಷದಲ್ಲಿ ನಿಮ್ಮ ಲಕ್ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ, ಜಯ ನಿಮ್ದಾಗಿರುತ್ತೆ, ನೀವು ಅನ್ಕೊಂಡಿದ್ದೆಲ್ಲ ಸಾಧಿಸ್ತೀರಾ. ರಾಹು ತುಂಬಾ ಚೆನ್ನಾಗಿದ್ದಾನೆ ಮಿಥುನ ರಾಶಿಯವರಿಗೆ. ಅದರ ಜೊತೆಗೆ ಯಾರನ್ನು ನಂಬೋದಕ್ಕೆ ಹೋಗ್ಬೇಡಿ. ನೀವು ಆಲ್ಮೋಸ್ಟ್ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಒಬ್ಬನೇ ಈ ಕೆಲಸವನ್ನ ಮಾಡಿ ಮುಗಿಸ್ತೀನಿ, ಆ ಮೈಂಡ್ ಸೆಟ್ ಅಲ್ಲಿ ಇದ್ರೆ ಮಾತ್ರ ರಾಹುವಿನಿಂದ ಹೆಚ್ಚು ಲಾಭ ಇದೆ. ಸೊ ಜೊತೆ ನೀವು ಯಾರನ್ನೂ ಕೂಡ ನಿಮ್ಮ ಪಾರ್ಟ್ನರ್ ಆಗಿರ್ಬೋದು ಅಥವಾ ಬೇರೆಯವ್ರನ್ನ ಸಹಾಯವನ್ನ ತಗೊಂಡು ನಾನು ಮುಂದುವರಿತೀನಿ, ಈ ಯೋಚನೆಗಳನ್ನ ಬಿಟ್ಬಿಡಿ. ನೀವೆಷ್ಟು ಅಲೋನ್ ವ್ಯಾರಿಯರ್ ಅಂತ ಹೇಳ್ತೀವಲ್ಲ, ನೀವು ಒಬ್ಬಂಟಿತನದಿಂದ ಎಷ್ಟು ಹೋರಾಡ್ತೀರಾ ಅಷ್ಟು ನಿಮ್ಮ ಲಕ್ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ ರಾಹುವಿನಿಂದ. ಇನ್ನ ರಾಹು ಆದ ನಂತರ ನೋಡ್ಬೇಕಾಗಿರ್ತಕ್ಕಂಥದ್ದು ಕೇತು ಗ್ರಹ. ನಿಮ್ಮ ರಾಶಿಗೆ ಕೇತು ಬಂದು ನಾಲ್ಕನೇ ಮನೆಯಿಂದ ಮೂರನೇ ಮನೆಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ ಬರ್ತಕ್ಕಂಥ ವರ್ಷದಲ್ಲಿ. ಫಲಗಳನ್ನ ನೋಡೋದಾದ್ರೆ ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಕತ್ತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗ್ತವೆ. ಇದೊಂದು ವಿಚಾರದಲ್ಲಿ ನೀವು ಏರುಪೇರನ್ನ ನೋಡ್ಬೇಕಾಗುತ್ತೆ ಕೇತುವಿನಿಂದ. ಸೊ ಟೋಟಲಿ ಇಲ್ಲಿಗೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಸಮಾಜದಲ್ಲಿರ್ತಕ್ಕಂಥ ಗೌರವ ಘನತೆಗಳು ಎಲ್ಲಿ ಕುಂದಾಗುತ್ತೋ ಅನ್ನೋ ಭಯನೇ ಜಾಸ್ತಿ ಆಗಿರುತ್ತೆ. ಅದೇ ರೀತಿ ಫಲವನ್ನು ಕೂಡ ಇಲ್ಲಿ ಕೇತು ಕೊಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ನಿಮ್ಮ ತಪ್ಪಿಲ್ಲ ಅಂತ ಹೇಳಿದ್ರು ಕೂಡ ಕೇತು ಮೂರನೇ ಮನೇಲಿರೋದ್ರಿಂದ, ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಾಹಸ ಆಗಿರ್ಬೋದು, ನಿಮ್ಮ ಘನತೆ, ನಿಮ್ಮ ಗೌರವ ಆಗಿರ್ಬೋದು, ನಿಮ್ಮ ಧೈರ್ಯ ಆಗಿರ್ಬೋದು.
ಎಲ್ಲಿ ನೀವು ಮಾಡಿರ್ತಕ್ಕಂಥ ಸಣ್ಣ ಪುಟ್ಟ ತಪ್ಪುಗಳು ಹೊರಗಡೆ ಜನಕ್ಕೆ ಗೊತ್ತಾದ್ರೆ ನಿಮ್ಮ ಗೌರವ ಎಲ್ಲಿ ಘನತೆಯಲ್ಲಿ ಕಡಿಮೆ ಆಗುತ್ತೋ ಈ ರೀತಿ ಒಂದು ಹುಳ ನಿಮಗೆ ಕೊರಿತಾ ಇರುತ್ತೆ, ಹೌದಲ್ವಾ? ಮತ್ತೆ ಕೇತು ಅಂತ ಹೇಳಿದ್ರೆ ನಕಾರಾತ್ಮಕ ಯೋಚನೆಗಳು ಅಂತ ಹೇಳ್ತೀವಿ. ನಿಮ್ಮನ್ನ ಹೇಗಾದ್ರೂ ಮಾಡಿ ಸಮಾಜದಲ್ಲಿ ತಲೆ ತಗ್ಗಿಸುವಂತೆ ಮಾಡಬೇಕು. ಈ ರೀತಿ ಜನಗಳು ನಿಮ್ಮ ಸುತ್ತಮುತ್ತಲೇ ಇದ್ರೂ ಕೂಡ ನಿಮಗೆ ಗೊತ್ತಾಗ್ತಾ ಇರಲ್ಲ. ಆ ತರ ಜನಗಳನ್ನ ನೀವು ಮೀಟ್ ಮಾಡಿದ್ರೆ ಅಥವಾ ಆ ತರ ಜನಗಳ ಮೇಲೆ ಡೌಟ್ ಬಂತು ಅಂತ ಹೇಳಿದ್ರೆ ಅವರಿಂದ ಆಲ್ಮೋಸ್ಟ್ ತುಂಬಾ ಸೈಲೆಂಟ್ ಆಗಿ ತುಂಬಾ ಎಚ್ಚರಿಕೆಯಿಂದ ದೂರ ಉಳ್ಕೊಂಡ್ರೆ ಒಳ್ಳೆಯದು. ಮತ್ತೆ ಮಿಥುನ ರಾಶಿಯವರಿಗೆ ಅಣ್ಣಂದಿರಾಗಿರ್ಬೋದು ಅಥವಾ ತಮ್ಮಂದಿರಾಗಿರ್ಬೋದು ಅಥವಾ ಟ್ವಿನ್ಸ್ ಆಗಿರ್ಬೋದು, ಈ ರೀತಿ ಇರ್ತಕ್ಕಂಥದ್ದಲ್ಲಿ ಇಬ್ರು ಬೇರೆ ಆಗೋ ಸಾಧ್ಯತೆಗಳಿರುತ್ತೆ. ಇಬ್ರಿನ ಇಬ್ರಿಗೂ ಮಾತಿನ ಚಕಮಕಿಯಾಗಿ ದೂರ ಆಗ್ತಕ್ಕಂಥದ್ದು, ಏನೋ ಬೇಸರ ಆಗ್ತಕ್ಕಂಥದ್ದು, ಮನಸ್ತಾಪ ಆಗ್ತಕ್ಕಂಥದ್ದು, ಈ ರೀತಿ ವಿಚಾರಗಳು ಕೇತುವಿನಿಂದ ಅನುಭವಿಸುತ್ತೆ. ಸೊ ಕೇತುನು ಕೂಡ ನಿಮ್ಮ ಜಾತಕದಲ್ಲಿ ಎಷ್ಟರ ಮಟ್ಟಿಗೆ ಬಲಿಷ್ಠತೆಯನ್ನು ಹೊಂದಿದ್ದಾನೆ ಅದರ ಮೇಲೆಯೇ ಗೋಚಾರದ ಫಲ ನಿಂತಿರುತ್ತೆ, ಗೊತ್ತಾಯ್ತಲ್ಲ? ಸೊ ಇದಿಷ್ಟು ಫಲಗಳನ್ನು ನಾವು ಬರ್ತಕ್ಕಂಥ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮಿಥುನ ರಾಶಿಯವರಿಗೆ ನೋಡಬಹುದಾಗಿದೆ. ಇನ್ನು ಪರಿಹಾರಗಳನ್ನ ನೋಡೋದಾದ್ರೆ ಏನು ಪರಿಹಾರವನ್ನು ಮಾಡ್ಕೋಬೇಕು ಅಂದ್ರೆ, ಆದಷ್ಟು ನಿಮ್ಮ ಜಾತಕವನ್ನ ಒಂದ್ಸಲ ಪರಿಶೀಲನೆ ಮಾಡಿಸ್ಕೊಳ್ಳಿ. ಅದರ ಮೇರೆಗೆ ಕೈಗೆ ಈ ತರ ಸ್ಟೋನ್ಸ್ ಹಾಕೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ರಾಶಿಗೆ ಯಾವ ಸ್ಟೋನ್ ಆಗ ಬರುತ್ತೆ ಅದೇ ಸ್ಟೋನನ್ನ ಹಾಕಬೇಕು. ಈಗ ಯಾವುದೋ ಒಂದು ಏ ಅದನ್ನ ಹಾಕಿದ್ರೆ ದುಡ್ಡು ಬರುತ್ತಂತೆ ಅಂತ ಹಾಕ್ಬಿಡ್ತೀರಾ, ಅದು ನಿಮ್ಮ ರಾಶಿಯ ಅಧಿಪತಿಗೆ ಶತ್ರುಗ್ರಹದ ಸ್ಟೋನ್ ಆಗಿರುತ್ತೆ. ಅವಾಗ ಏನಾಗುತ್ತೆ, ಅದೇ ನಿಮ್ಮ ಜಾತಕದಲ್ಲೂ ಕೂಡ ಶತ್ರುಗ್ರಹದ ದಶಾಭುಕ್ತಿನೇ ನಡೀತಾ ಇರುತ್ತೆ. ಅವಾಗ ನೀವು ಯಾವ ಸ್ಟೋನ್ ಹಾಕಿದ್ರು, ಡೈಮಂಡ್ ಹಾಕಿದ್ರು ಅಷ್ಟೇ, ಪಚ್ಚೆ ಹಾಕಿದ್ರು ಅಷ್ಟೇ, ಪುಷ್ಪರಾಗ ಹಾಕಿದ್ರು ಅಷ್ಟೇ, ತುಂಬಾ ಎಫೆಕ್ಟ್ ಅನ್ನ ಮಾಡ್ತಾ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಯಾವ ಸ್ಟೋನನ್ನು ಹಾಕಬೇಕು, ಯಾವಾಗ ಹಾಕಬೇಕು ಅದನ್ನ ತುಂಬಾ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿ ಸ್ಟೋನ್ಸ್ ಅನ್ನ ಯೂಸ್ ಮಾಡಬೇಕಾಗುತ್ತೆ. ಹಾಗೆ ಮಾಡಿದ್ದಲ್ಲಿ ಖಂಡಿತ ಎರಡು ತಿಂಗಳಲ್ಲಿ ನೀವು ರಿಸಲ್ಟ್ಸ್ ಅನ್ನ ನೋಡ್ತೀರಾ, ಗೊತ್ತಾಯ್ತಲ್ಲ? ಇಲ್ಲಿ ನಿಮಗೆ ರಾಹು ತುಂಬಾ ಬಲಿಷ್ಠನಾಗಿದ್ದಾನೆ ಅಂತ ಹೇಳಿದೆ. ಇನ್ನೂ ಬಲಿಷ್ಠನನ್ನಾಗಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸಿಂಪಲ್ ಪರಿಹಾರ, ಮನೆಯಲ್ಲಿ ಒಂದು ದುರ್ಗಾ ಯಂತ್ರವನ್ನ ಸ್ಥಾಪನೆ ಮಾಡಿ ಅದಕ್ಕೆ ನಿಮ್ಮ ಸಂಕಲ್ಪ ಏನಿದೆ, ನಿಮ್ಮ ಕೋರಿಕೆಗಳೇನಿದೆ ಆ ಸಂಕಲ್ಪ ಪುರಸ್ಸರವಾಗಿ ಹರಸ್ಕೊಳ್ಳಿ. ಪ್ರತಿನಿತ್ಯ ಆ ಯಂತ್ರಕ್ಕೆ ಪೂಜೆಯನ್ನ ಮಾಡ್ತಾ ಹೊರಗಡೆ ಹೋಗಿದ್ದೆ ಆದ್ರೆ ನೀವೇನು ಎರಡು ತಿಂಗಳು ಬೇಕು, ಮೂರು ತಿಂಗಳು ಬೇಕು ಕೆಲಸ ಆಗೋದಕ್ಕೆ ಅಂತ ಹೇಳಿರ್ತಾರೆ, ಅದೆಲ್ಲಾ ಕೆಲಸಗಳು ನೀವು ಅನ್ಕೊಂಡಿರ್ತಕ್ಕಂಥ ಸಮಯಕ್ಕಿಂತ ಬೇಗನೆ ಆಗಿ ಮುಗಿಯುತ್ತೆ. ಸೊ ನೀವು ಈ ರೀತಿ ರಾಹುವಿಗೆ ಪರಿಹಾರವನ್ನ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತ ಜಯವನ್ನ ನೋಡ್ತೀರಾ. ಇದಾಗಿತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮಿಥುನ ರಾಶಿಯ ವರ್ಷಫಲ. ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ. ಧನ್ಯವಾದಗಳು.